ಮಹಾಶಕ್ತಿ ಮುದ್ರೆ ಹೇಗೆ ಮಾಡಬೇಕು ಅಂದ್ರೆ, ಅಗ್ನಿ ತತ್ವದ ಹೆಬ್ಬೆರಳನ್ನು ಅಂಗೈಯಲ್ಲಿ ಮಡಿಸಿ ಅದರ ಮೇಲೆ ವಾಯು ತತ್ವದ ತೋರ್ಬೆರಳು ಮತ್ತು ಆಕಾಶ ತತ್ವದ ಮಧ್ಯದ ಬೆರಳನ್ನು ಮಡಿಸಬೇಕು. ಆಮೇಲೆ ಪೃಥ್ವಿ ತತ್ವದ ಉಂಗುರು ಬೆರಳುಗಳನ್ನ ಮತ್ತು ಜಲತತ್ವದ ಕಿರುಬೆರಳುಗಳನ್ನ ಪರಸ್ಪರ ಜೋಡಿಸ್ಬೇಕು. ಇದು ಮಹಾಶಕ್ತಿ ಮುದ್ರೆಯಾಗುತ್ತದೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಅಗ್ನಿ, ವಾಯು, ಆಕಾಶ ತತ್ವಗಳ ಪ್ರಭಾವ ಕಡಿಮೆ ಆಗುತ್ತೆ. ಪೃಥ್ವಿ ತತ್ವ ಮತ್ತು ಜಲತತ್ವಗಳು ಪರಸ್ಪರ ಜೋಡಿಸೋದ್ರಿಂದ ಇವುಗಳ ಶಕ್ತಿ ಹೆಚ್ಚುತ್ತದೆ. ಇದರಿಂದ ನಮ್ಮ ಕಿಬ್ಬೊಟ್ಟೆಯ ಮೇಲೆ ಪರಿಣಾಮ ಉಂಟಾಗುತ್ತೆ. ಸಣ್ಣ ಕರುಳಿನ ನೋವು ಕಡಿಮೆಯಾಗಿ ಕರುಳಿನ ಆರೋಗ್ಯ ಹೆಚ್ಚುತ್ತದೆ. ರಕ್ತ ಸಂಚಾರ ಬಲಗೊಳ್ಳುತ್ತದೆ. ಹೊಟ್ಟೆಯ ಭಾಗಕ್ಕೆ ಸಂಬಂಧಿಸಿರ್ತಕ್ಕಂಥ ಎಲ್ಲಾ ತೊಂದರೆಗಳನ್ನು ಶಮನ ಮಾಡುವಲ್ಲಿ ಈ ಮುದ್ರೆ ತುಂಬಾನೇ ಒಳ್ಳೆಯದು. ಸಹಜ ಶಂಖ ಮುದ್ರೆ. ಸಹಜ ಶಂಖ ಮುದ್ರೆ ಹೇಗೆ ಮಾಡ್ಬೇಕು ಅಂದ್ರೆ, ಎರಡೂ ಕೈಗಳ ಬೆರಳುಗಳನ್ನು ಒಂದಕ್ಕೊಂದು ಸೇರಿಸಬೇಕು. ಹೆಬ್ಬೆರಳನ್ನು ಸಮಾನಾಂತರವಾಗಿ ಜೋಡಿಸಿ ತೋರ್ಬೆರಳುಗಳ ಮೇಲೆ ಇಡಬೇಕು. ಈ ಮುದ್ರೆ ಮಾಡೋದ್ರಿಂದ ಪಚನ ಶಕ್ತಿ ಸುಧಾರಿಸಿ ಗ್ಯಾಸ್ಟ್ರಿಕ್ ಸಮಸ್ಯೆ ದೂರವಾಗುತ್ತದೆ.